ಕುಷ್ಟಗಿ ತಾಲೂಕಿನ ಜುಮಲಾಪುರ ಪಂಚಾಯಿತಿ ವ್ಯಾಪ್ತಿಯ ಅಡವಿಬಾವಿ ಗ್ರಾಮದಲ್ಲಿ 2 ತಿಂಗಳ ಬೇಸಿಗೆ ಶಿಬಿರ ತರಬೇತಿ ಕೋಚಿಂಗ್ ಆರಂಭ ಮಾಡಿ ಇಂದು ಎಲ್ಲ ವಿದ್ಯಾರ್ಥಿಗಳನ್ನು ಬೀಳ್ಕೊಡುವ ಸಮಾರಂಭದಲ್ಲಿ ಸ್ವಯಂ ಪ್ರೇರಿತವಾಗಿ ನವೋದಯ ಮೊರಾರ್ಜಿ ಶಾಲೆಗೆ ಆಯ್ಕೆಯಾದಂಥ 18 ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರೋತ್ಸಾಹಿಸಿ ಮಾದರಿಯಾಗಿದ್ದಾರೆ. ಅಡವಿಬಾವಿ ಗ್ರಾಮದಲ್ಲಿ ಅತಿಥಿ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಂಥ ಮೌನೇಶ್ ಎನ್ನುವ ಶಿಕ್ಷಕ 2 ತಿಂಗಳ ರಜಾ ಬೇಸಿಗೆ ಶಿಬಿರವನ್ನು ಆರಂಭಿಸಿ ಮೌನೇಶ್ ಎನ್ನುವ ಶಿಕ್ಷಕ ಸ್ವಯಂ ಮನೆಯಲ್ಲೇ ಮಕ್ಕಳಿಗೆ ಶಾಲೆಯಾಗಿ ಪರಿವರ್ತನೆಯನ್ನು ಮಾಡಿ ಶಿಕ್ಷಣದಲ್ಲಿ ಹಿಂದುಳಿದ ಮಕ್ಕಳಿಗೆ ರಜಾ ಅವಧಿಯಲ್ಲಿ ಶಿಕ್ಷಣವನ್ನು ನೀಡೋಣ ಎನ್ನುವ ಪರಿಕಲ್ಪನೆಯೊಂದಿಗೆ ನೂರಾರು ಹಿಂದುಳಿದ ಮಕ್ಕಳಿಗೆ ಶಿಕ್ಷಣ ನೀಡಬೇಕು ಎನ್ನುವ ಛಲದೊಂದಿಗೆ ಅವರ ಕುಟುಂಬದ ಸಹಪಾಠಿಗಳನ್ನು ಕರೆದುಕೊಂಡು ಹಿಂದುಳಿದ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡೋದರ ಜೊತೆಗೆ ನವೋದಯ ಮೊರಾರ್ಜಿ ಶಾಲೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸನ್ಮಾನವನ್ನು ಮಾಡಿ ಹಿಂದುಳಿದ ಮಕ್ಕಳಿಗೆ ಪ್ರೇರಣೆಯಾಗಿದೆ. ಕುಷ್ಟಗಿ ತಾಲೂಕಿನ ಕಟ್ಟಕಡೆಯ ಹಳ್ಳಿಯಲ್ಲಿ ಇಂತಹ ಅತಿಥಿ ಶಿಕ್ಷಕರ ಸಿಗೋದು ಬಹಳ ವಿರಳ ಎಂದು ಮಕ್ಕಳ ಪಾಲಕರು ಎನ್ತಾ ಇದ್ದಾರೆ. ಇನ್ನು ಜುಮಲಾಪುರ, ಸ್ವಸ್ತಿಹಾಳ್, ಅಡವಿ ಬಾವಿ ಗ್ರಾಮದ ಪ್ರತಿಯೊಂದು ಮಗುವಿನ ಮನಸ್ಸಿನಲ್ಲಿ ಮನೆ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು ಎಂದು ಮಕ್ಕಳ ಪಾಲಕರು ಹೇಳ್ತಾ ಇದ್ದಾರೆ. ಇನ್ನು ಬೀಳ್ಕೊಡೋ ಸಮಾರಂಭದಲ್ಲಿ ಉತ್ತಮ ವೇದಿಕೆಯನ್ನು ಕಲ್ಪಿಸಿ ಪ್ರತಿಯೊಂದು ಮಕ್ಕಳಿಗೆ ಮಾತನಾಡುವ ಕಲೆಯನ್ನು ಕಲಿಸೋದರ ಜೊತೆಗೆ ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕನಾಗಿದ್ದಾನೆ ಮತ್ತು ಶಿಕ್ಷಕನ ಕೈಯಲ್ಲಿ ಕಲಿತು ಮೊರಾರ್ಜಿ ನವೋದಯ ಶಾಲೆಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಆ ಶಿಕ್ಷಕರ ಬಗ್ಗೆ ಗುಣಗಾನವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಮತಿ ದೊಡ್ಡಮ್ಮ ಮಾಲಿ ಪಾಟೀಲ್ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಬಸವರಾಜ ಬಟಿಗೇರ್, ಉದ್ಘಾಟಕರಾಗಿ ಶ್ರೀ ಬಸವರಾಜ ಐಲಿ, ಶಿಕ್ಷಕರು ಅತಿಥಿಗಳಾಗಿ ಮರಿಯಪ್ಪ ಸಿಂಗ್ರಿ, ಇನ್ನು ಪತ್ರಕರ್ತ ಹನುಮಂತ ಸ್ವಸ್ತಿಹಾಳ್, ಹುಲ್ಲೇಶ್ ಬೆಂಗಿ, ಎಸ್ಡಿಎಂಸಿ ಅಧ್ಯಕ್ಷರು ದೊಡ್ಡಪ್ಪ ನಂದಿಹಾಳ್, ನಿರುಪಾದಿ ಕಿನ್ಯಾಳ್, ಬಸವರಾಜ್ ಪಾಟೀಲ್, ಶಿಕ್ಷಕರು ಮೌನೇಶ್, ರವಿಕುಮಾರ್, ರಮೇಶ್ ಬಿ, ಜ್ಯೋತಿ ಎನ್, ವೆಂಕಟೇಶ್ ಟಿ ಉಪಸ್ಥಿತರಿದ್ದರು. ಅಮಜಾಪ ಜಮಲಾಪುರ, ಪತ್ರಕರ್ತರು.